ಚಂದನವನದಲ್ಲಿ ಕನಸಿನ ರಾಣಿ ಮಾಲಾಶ್ರೀ ಅವರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅಂದಿನ ಕಾಲದ 90ರ ದಶಕದಲ್ಲಿ ಎಲ್ಲ ನಟರ ಜೊತೆ ನಾಯಕಿಯಾಗಿ ಮಿಂಚಿರುವ ನಟಿ ಅವರು. ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರ ಜೊತೆ ನಟಿಸೋಕೆ ಸಾಧ್ಯವಾಗದೇ ಇರುವುದು ತುಂಬಾನೇ ನೋವಿನ ಸಂಗತಿ. ಮೊದಲನೆಯದಾಗಿ ಕನಸಿನ ರಾಣಿ ಮಾಲಾಶ್ರೀ ಅವರು ಬೆಳ್ಳಿ ತೆರೆಗೆ ಯಾವ ರೀತಿ ಬಂದ್ರು ಅನ್ನೋದನ್ನ ನೋಡೋಣ. ಇವರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರಿಗೆ ಚಿ ಉದಯ್ ಶಂಕರ್ ಅವರು ಮಾಲಾಶ್ರೀ ಅವರನ್ನ ಪರಿಚಯಿಸ್ತಾರೆ. ಈ ರೀತಿ ಪರಿಚಯಿಸಿದ ನಂತರ ಈಗಾಗಲೇ ರಾಘವೇಂದ್ರ ರಾಜ್ಕುಮಾರ್ ನಟಿಸಿದ ಮೊದಲ ಸಿನಿಮಾ ಯಾವುದೇ ರೀತಿಯ ಹಿಟ್ ಆಗಿರ್ಲಿಲ್ಲ. ಎರಡನೇ ಸಿನಿಮಾ ನಂಜುಂಡಿ ಕಲ್ಯಾಣ ಚಿತ್ರಕ್ಕೆ ನಾಯಕ ನಟಿಯಾಗಿ ಮಾಲಾಶ್ರೀ ಅವರನ್ನ ಆಯ್ಕೆ ಮಾಡ್ತಾರೆ. ಈ ಒಂದು ಚಿತ್ರದ ಮೂಲಕ ಇಬ್ಬರಿಗೂ ಯಶಸ್ಸು ತಂದುಕೊಡುತ್ತೆ. ಆ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಹೀಗೆ ಮಾಲಾಶ್ರೀ ಅವರು ವರ್ಷಕ್ಕೆ 8 ಸಿನಿಮಾಗಳನ್ನ ಮಾಡ್ತಾ ನಾಯಕ ನಟಿಯಾಗಿ ಮಿಂಚ್ತಾರೆ. ಇವರ ಎರಡನೆಯ ಸಿನಿಮಾ ಬೆಳ್ಳಿ ಕಾಲುಂಗುರ. ನಟ ಸುನೀಲ್ ಜೊತೆ ನಟಿಸಿದ ಈ ಸಿನಿಮಾ ಸಖತ್ ಹಿಟ್ ಆಗಿ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಬಾಕ್ಸ್ ಆಫೀಸ್ ಅನ್ನ ಒಡಿಸ್ ಮಾಡುತ್ತೆ. ಇದಕ್ಕೆ ಹಾಡುಗಳು ಕೂಡ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಕಾಲದಲ್ಲಿ ಹಂಸಲೇಖ ಅವರು ಈ ಸಿನಿಮಾಗೆ ಹಾಡುಗಳನ್ನ ಸಂಯೋಜನೆ ಮಾಡಿದ್ರು. ಈ ಸಿನಿಮಾದ ಹಾಡುಗಳನ್ನ ನೀವು ಕೂಡ ಕೇಳಿರ್ಬೋದು, ತುಂಬಾನೇ ಸಖತ್ತಾಗಿರುತ್ತೆ. ಈ ಹಾಡುಗಳ ಮೂಲಕ ಸಿನಿಮಾ ಕೂಡ ಅಷ್ಟೇ ಸಖತ್ ಹಿಟ್ ಆಗಿ ಫೇಮಸ್ ನಟಿಯಾಗಿ ಮಿಂಚುತ್ತಾರೆ ಮಾಲಾಶ್ರೀ ಅವರು. ಹೀಗೆ ಮಾಲಾಶ್ರೀ ಅವರ ಜೊತೆ ನಟನೆ ಮಾಡಿದವರೆಲ್ಲ ಕೂಡ ಟಾಪ್ ನಟರಾಗಿ ಹೊರಹೊಮ್ತಾ ಇದ್ರು. ಆದ್ರೆ ಆ ಸಮಯದಲ್ಲಿ ಒಬ್ಬ ಮಾಧ್ಯಮ ಪತ್ರಕರ್ತರು ಮಾಲಾಶ್ರೀ ಅವರಿಗೆ ನಿಮ್ಮ ಯಶಸ್ಸಿನ ಕಾರಣ ಏನು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಮಾಲಾಶ್ರೀ ಅವರು, ಈಗ ನನ್ನ ಜೊತೆ ಒಂದು ಪ್ರಾಣಿ ನಟನೆ ಮಾಡಿದ್ರು ಕೂಡ ಅದು ಕೂಡ ಸೂಪರ್ ಸ್ಟಾರ್ ಆಗಿ ಬಿಡುತ್ತೆ ಅಂತ ಹೇಳ್ಬಿಡ್ತಾರೆ. ಆದ್ರೆ ಆ ಒಂದು ಮಾತಿಗೆ ವಿಷ್ಣುವರ್ಧನ್ ಅವರು ಮಾಲಾಶ್ರೀ ಅವರ ಜೊತೆ ವಿಷ್ಣುವರ್ಧನ್ ನಟನೆ ಮಾಡೋದಿಲ್ಲ ಅನ್ನೋ ಗಾಳಿ ಸುದ್ದಿ ಕೂಡ ಹರಡಿ ಬಿಡುತ್ತೆ. ಈ ಗಾಳಿ ಸುದ್ದಿಗೆ ಯಾರೂ ಕೂಡ ಸ್ಪಷ್ಟವಾಗಿ ಉತ್ತರ ಕೊಟ್ಟಿರ್ಲಿಲ್ಲ. ಹಾಗಾಗಿ ಇದು ಬರೀ ಗಾಳಿ ಸುದ್ದಿಯಾಗಿ ಉಳಿತು. 1991ರಲ್ಲಿ ವಿಷ್ಣುವರ್ಧನ್ ಅವರ ಲಯನ್ಸ್ ಜಗಪತಿ ರಾವ್ ಚಿತ್ರದ ಶೂಟಿಂಗ್ ಆಗ್ತಾ ಇತ್ತು. ಮತ್ತೊಂದು ಕಡೆ ಅಂಬರೀಷ್ ಹಾಗೂ ಮಾಲಾಶ್ರೀ ಅಭಿನಯದ ಹೃದಯ ಹಾಡಿತು ಸಿನಿಮಾ ಶೂಟಿಂಗ್ ಕೂಡ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಯೋಚನೆ ಮಾಡಿ ಎರಡು ಚಿತ್ರಗಳು ಒಟ್ಟಿಗೆ ತೆರೆ ಮೇಲೆ ಬಂದ್ರೆ ಯಾರಿಗೂ ಕೂಡ ಪ್ರಯೋಜನ ಆಗೋದಿಲ್ಲ ಅಂತ ನಟ ಅಂಬರೀಷ್ ಅವರಿಗೆ ವಿಷ್ಣುವರ್ಧನ್ ಅವರು ಕಾಲ್ ಮಾಡಿ, ನಿಮ್ಮ ಹೃದಯ ಹಾಡಿತು ಸಿನಿಮಾವನ್ನ ಸ್ವಲ್ಪ ಸಮಯದ ನಂತರ ಬಿಡುಗಡೆ ಮಾಡಿ ಅಂತ ಮನವಿಯನ್ನ ಕೂಡ ಮಾಡಿಕೊಂಡ್ರು ಹೀಗಂತ ಹೇಳಲಾಗತ್ತೆ. ಇದೇ ವಿಷಯಕ್ಕೆ ವಿಷ್ಣುವರ್ಧನ್ ಅವರು ಮತ್ತೊಮ್ಮೆ ಮಾಲಾಶ್ರೀ ಅವರ ಜೊತೆ ಎಂದಿಗೂ ಕೂಡ ನಟಿಸೋದಿಲ್ಲ ಎಂಬ ಗಾಳಿ ಸುದ್ದಿಯನ್ನ ಕೂಡ ಹಬ್ಬಿಸ್ತಾರೆ. ಕನ್ನಡ ಸಿನಿಮಾ ರಂಗದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅವರು ಹೆಣ್ಣು ಮಕ್ಕಳಿಗೆ ತುಂಬಾನೇ ಗೌರವ ಕೊಡುವಂತವರು. ಈ ರೀತಿಯಾಗಿ ಹೇಳ್ತಾರೆ ಅವರೇನೆ ಅಂತ ಅಂದ್ರೆ ಇದು ನಂಬಲಾಗದ ಮಾತು. ಇನ್ನು ನಟಿ ಮಾಲಾಶ್ರೀ ಅವರು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೀಗೆ ಹೇಳ್ತಾರೆ, ವಿಷ್ಣುವರ್ಧನ್ ಅಂಬರೀಷ್ ಅವರ ಜೊತೆ ಬಹಳಷ್ಟು ಬಾರಿ ಅಭಿನಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನಮ್ಮಿಬ್ರಿಗೂ ಒಪ್ಪುವಂತಹ ಕತೆ ಸಿಗದೇ ಇದ್ದ ಕಾರಣ ನಮ್ಮಿಬ್ಬರಿಗೂ ಕೂಡ ಒಟ್ಟಾಗಿ ಸಿನಿಮಾ ಮಾಡುವ ಅದೃಷ್ಟ ದೊರಕಲಿಲ್ಲ ಎಂದು ಹೇಳಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಮಾಲಾಶ್ರೀ ಇಬ್ಬರು ಕೂಡ ಒಳ್ಳೆಯ ಮನಸ್ಸುಳ್ಳವರು ಮತ್ತು ಒಳ್ಳೆಯ ನಟರು ಅಂತ ಕೂಡ ಹೇಳ್ಬೋದು. ಈ ಒಂದು ವಿಚಾರವಾಗಿ ಇನ್ನೂ ಕೂಡ ಸ್ಪಷ್ಟವಾದ ಉತ್ತರ ಸಿಕ್ಕಿಲ್ಲ. ಹಾಗಾಗಿ ಈ ಒಂದು ವಿಚಾರವೂ ಕೂಡ ಗಾಳಿ ಸುದ್ದಿಯಾಗಿಯೇ ನಿಂತು ಬಿಟ್ಟಿದೆ. ಈ ವಿಚಾರವನ್ನ ತಪ್ಪದೆ ನಮಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.